ಹೋಯ್ತದು.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗಲ್ಲಿ ಏನಪ್ಪ ವಿಶೇಷತೆ ಅಂದರೆ ತುಂಬ ವಿಶೇಷತೆ ಇದೆ. ಏನಪ್ಪ ಅಂದ್ರೆ ನಮ್ಮ ಮನೆಗೆ ಒಬ್ಬರು ಗೆಸ್ಟ್ ಬಂದಿದ್ದರು. ಅದು ಯಾರು ಅಂತ ನಿಮಗೆಲ್ಲರಿಗೂ ಗೊತ್ತು. ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಇವತ್ತು ಸಂಜೆನೇ ಬಂದರು ಅವರು, ನೈಟ್ ಬಂದರು. ಬಂದಾಗ ರಾತ್ರಿ ವಿಡಿಯೋ ಮಾಡೋದು ಆಗಲಿಲ್ಲ. ಹಾಗಾಗಿ ಬೆಳಗ್ಗೆ ಟಿಫಿನ್ ಮಾಡಿದ್ನಲ್ವ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ನೋಡಿ, ಇವರೇ ಗೆಸ್ಟ್ ಅತಿಥಿ.
ಜಯಮೇಲ್ ಇಲ್ಲಿ ನೋಡು,
ಮಂಡಳ ಒಗ್ಗರಣೆ ಮತ್ತು ಮಿರ್ಚಿ ಬಜ್ಜಿ ಮಾಡಿದ್ದೆ
ಹಾಕ್ಲಿ ವಿಡಿಯೋ
ಟಿಫಿನ್ಗೆ.
ಕರಿ ಮತ್ತೆ ಎಲ್ಲರನ್ನ ಕರೆಯಲ್ಲ, ಬಾಯ್ ಬಿಡಬೇಡ, ಕರೆಯಲ್ಲ, ಬೇಸರ ಮಾಡ್ಕೊಂತಾರೆ ಅವರೆಲ್ಲ. ಸಿಟ್ಟಿಗಿರ್ತಾರೆ ನೋಡಿ. ಜಯ ಮೊದಲು ಜಯ ಸಿಟ್ಟಿಗಿರ್ತಾ, ಓಯ್ ಏನೋ ನೀನು ಒಬ್ಬನೇ ತಿಂತ ಇದೀಯಾ, ವೆಜ್ ಮಾಡಿ ಕೊಟ್ಟಿದ್ದಾಳೆ, ಮೊಕ್ತಾ ಇದ್ದಾನೆ ನೋಡು ಅಂತ ಹೇಳ್ತಾಳೆ.
ನೈಟೇ ಇದು ಮಾಡಿದೆ.
ನಿನ್ನೆ ಹಾಕಿದ್ಲಲ್ಲ, ನೀನು ಹಾಕಿದ್ದೆನ ಗ್ರೂಪಿಗೆ? ಹಾಂ, ಫೋಟೋ ಹಾಕಿದ್ದೆ. ಮೆಣ್ಸಿನ್ಕಾಯಿ ಖಾರ ಅದಾವಪ್ಪ, ನಮ್ಮ ಕಡೆ ಖಾರ ಜಾಸ್ತಿ ಮೆಣ್ಸಿನ್ಕಾಯಿ.
ಎಲ್ಲ ಆಯ್ತು, ಸೈಡ್ಗೆ ಇಟ್ಟಿದ್ದೀನಿ.
ಏ ಇಲ್ಲ, ಕಟ್ ಮಾಡಿದ ಅವೆಲ್ಲ ಇದ್ರಲ್ಲಿ ಹೇಳ್ತೀನಿ. ಮೆಣ್ಸಿನ್ಕಾಯಿ ಬಜ್ಜಿ ಮಾಡಿದ್ರಲ್ಲಿ ಅದು ಖಾರ ಇರ್ತೈತಿ. ಒಂದು ತಿಂದು ನೋಡು, ಒಂದು ತಿಂದು ನೋಡು, ಒಂದು ಸ್ವಲ್ಪ ಕಟ್ಕೊಂಡು ನೋಡು ಸ್ವಲ್ಪ.
ಸಾಕು.
ಸಾಕಾ?
ಓಕೆ ಸ್ನೇಹಿತರೆ, ನಾನು ಕೂಡ ಟಿಫಿನ್ ಮಾಡಿದೆ. ಎಲ್ಲರೂ ಟಿಫಿನ್ ಮಾಡಿದ ಮೇಲೆ ಮತ್ತೆ ಒಂದು ಕಡೆ ಹೊರಟಿದ್ವಿ. ಎಲ್ಲಿಯಪ್ಪ ಅಂತಂದ್ರೆ ಕೀರ್ತಿ ಅಕ್ಕನ ಮೀಟ್ ಮಾಡೋದಕ್ಕೆ GML ಬಂದಿದ್ದ ನಮ್ಮ ಮನೆಗೆ. ಅದು ಅನ್ಎಕ್ಸ್ಪೆಕ್ಟೆಡ್, ಯಾಕಂದರೆ ಬರ್ತೀನಿ ಅಂತ ಹೇಳಿರಲಿಲ್ಲ, ಹಾಗೆ ಸಡನ್ಲಿ ಬಂದಿದ್ದು. ನೋಡಿ, ನನಗಂತೂ ಖುಷಿ ಆಯಿತು. ಯಾವಾಗಲೂ ಅತ್ತೆ ಅತ್ತೆ ಅಂತಿರ್ತಾನೆ, ಹೀಗಾಗಿ ಅಳಿಮಯ್ಯ ಬಂದ ಅನ್ನೋದೊಂದು ಖುಷಿ ಇತ್ತು. ಕೀರ್ತಿ ಅಕ್ಕನ ಮೀಟ್ ಮಾಡೋದಕ್ಕೆ ಹೊರಟಿದ್ದೀವಿ. ನಮ್ಮ ಅಣ್ಣನೂ ಬರ್ತಾ ಇದ್ದಾರೆ ಜೊತೆಗೆ. ಮುಂದ್ಗಡೆ GML ಕುಂತಿದ್ದಾನೆ, ಕಾರ್ ಡ್ರೈವರ್ ಇದ್ದಾರೆ, ಹಿಂದ್ಗಡೆ ಅಣ್ಣ, ನಾನು, ನಾಲ್ಕು ಜನನು ಹೊರಟಿದ್ದೇವೆ ಗುಲ್ಬರ್ಗಕ್ಕೆ ಕೀರ್ತಿ ಅಕ್ಕನ ಮೀಟ್ ಮಾಡೋದಕ್ಕೆ. ನೋಡಿ, ಹೋದ್ವಿ ಕೀರ್ತಿ ಅಕ್ಕನ ಮನೆಗೆ. ಹೋದ ತಕ್ಷಣ ಮೊದಲು ಊಟ ಮಾಡಿ ಅಂತಂದ್ಲು. ಲೇಟಾಗಿತ್ತು, 1:30, ಹಾಂ ಊಟದ ಸಮಯ ಆಗಿತ್ತು. ಊಟ ಮಾಡಿ ಅಂತ ಹೇಳಿದ್ಲು ಅಕ್ಕ. ಊಟ ಮಾಡಿ ಮತ್ತೆ ಸ್ವಲ್ಪ ಆಚೆ ಸುತ್ತಾಡಿದ್ವಿ. ಖುಷಿ ಆಯಿತು ಅವ್ರ ಮನೆಗೆ ಹೋದಾಗ. ಅಮ್ಮ ಕೂಡ ತುಂಬ ಚೆನ್ನಾಗಿ ಮಾತಾಡಿದರು.
ಖುಷಿ ಆಯಿತು ಸ್ನೇಹಿತರೆ ಕೀರ್ತಿ ಅಕ್ಕನ ಮೀಟ್ ಮಾಡಿದ್ದು. ಯಾವಾಗಲೂ ಬಾ ವಿಜ್ಜು ಬಾ ವಿಜ್ಜು ಅಂತ ಹೇಳ್ತಾ ಇದ್ಲು, ನನಗೆ ಹೋಗೋದಾಗಿರಲಿಲ್ಲ. ಅದು ಒಂದು ಟೈಮ್ ಅನಿಸುತ್ತೆ, ಅಳಿಮಯ್ಯ ನಾನು ಹೋಗಬೇಕು ಅಂತ ಇತ್ತೇನೋ ಗೊತ್ತಿಲ್ಲ. ಅಳಿಮಯ್ಯನ ಮುಖಾಂತರ ಹೋದ್ವಿ. ಶರಣ ಬಸವೇಶ್ವರ ಟೆಂಪಲ್ಗೆ ಹೋದ್ವಿ. ಮೊದಲು ಒಂದು ಸ್ವಲ್ಪ ಸುತ್ತಾಡಿದ್ವಿ ಆಚೆ, ಅಕ್ಕ ಕರ್ಕೊಂಡು ಹೋದರು. ಆಮೇಲೆ ಶರಣ ಬಸವೇಶ್ವರ ದರ್ಶನ ಪಡ್ಕೊಂಡು ಇದು ಬುದ್ಧ ವಿಹಾರಕ್ಕೆ ಬಂದ್ವಿ. ಅಲ್ಲಿ ಬಂದು ಅಲ್ಲಿ ಸ್ವಲ್ಪ ಎಲ್ಲ ನೋಡಿಕೊಂಡು ಸ್ವಲ್ಪ ತಿರುಗಾಡಿಬಿಟ್ಟು ಒಂಥರ ಖುಷಿ ಆಯಿತು. ಅಕ್ಕನ ಜೊತೆ ಎಷ್ಟು ಎಲ್ಲ ಸುತ್ತಾಡಿದ್ದು. ಬಾ ವಿಜ್ಜು ಬಾ ವಿಜ್ಜು ಅಂತಿದ್ಲು, ಹೋಗೋದಾಗಿದ್ದಿಲ್ಲ. ಇವಾಗ ಅಕ್ಕನ ಮೀಟ್ ಮಾಡಿ ಖುಷಿ ಆಯಿತು. ಬುದ್ಧ ವಿಹಾರದಲ್ಲಿ ಎಷ್ಟೊಂದು ಜಾಗ ಅಂತೀರ, ಎಷ್ಟು ಪ್ರಶಾಂತವಾಗಿತ್ತು. ಕಣ್ಣಿಗೆ ಹಚ್ಚ ಹಸಿರು ಹೂಗಳು, ಅಲ್ಲಿ ನೋಟ ನೋಡಿದರೆ ತಣ್ಣನೆ ಗಾಳಿ. ಒಳಗಡೆ ಹೋದ್ಮೇಲೆ ಇನ್ನೂ ಇದು ಆಚೆ ನಾವೆಲ್ಲ ವೀಡಿಯೋ ಮಾಡಿದ್ದು, ಆಚೆ ವೀಡಿಯೋ ಮಾಡಿದ್ವಿ. ಒಳಗಡೆ ಹೋದ್ಮೇಲೆ ಒಂದು ಶಬ್ದನೂ ಕೇಳಬಾರ್ದು, ಆ ಥರ ಶಾಂತವಾಗಿತ್ತು. ಆಮೇಲೆ ಒಳಗಡೆ ಫುಲ್ ಕೋಲ್ಡ್ ಅಂದರೆ ಅಷ್ಟೊಂದು ತಂಪಾದ ಗಾಳಿ. ವಾವ್, ನನಗಂತೂ ಅಲ್ಲಿ ಇನ್ನೂ ಸ್ವಲ್ಪ ಹೊತ್ತು ಕೂರಬೇಕು ಅನಿಸಿತ್ತು. ಆದರೆ ನಮಗೆ ಊರಿಗೆ ಬರೋದಕ್ಕೆ ಟೈಮ್ ಆಗ್ತಾ ಇತ್ತಲ್ವ, ಹೀಗಾಗಿ ಆದರೂ ಕುಂತ್ವಿ, ಸ್ವಲ್ಪ ಹೊತ್ತು ಕುಂತು ಮಾಡಿ ಬಂದ್ವಿ. ಕೀರ್ತಿ ಅಕ್ಕನ ಮಗಳು ರಾಶಿ ಫೋಟೋ ತೆಗಿತಾ ಇದ್ದಾಳೆ. ಎಲ್ಲ ಟೂರಿಸ್ಟ್ ಬಂದಿದ್ರು ಅಲ್ಲಿ. ಇನ್ನೂ ಆಚೆನೇ ಇದು, ಒಳಗಡೆ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ, ಹೊರಗಡೆನೇ ಹೇಳಿಬಿಡ್ತಾರೆ ವಿಡಿಯೋ ಮಾಡಬೇಡಿ, ಸ್ಟಾಪ್ ಮಾಡಿ ಇಲ್ಲಿಗೆ ಅಂತ ಹೇಳಿಬಿಟ್ಟು. ಈಚೆನೇ ನೋಡಿ ಗಿಡಗಳೆಲ್ಲ ನೋಡಬೇಕು ಕಣ್ಣಿಗೆ
ಇದೆಲ್ಲ.
ಹೌದಾ?
ಅಷ್ಟು ಇಂಪು. ಇಲ್ಲಿ ನೋಡಿ ಅವಾಗೆಲ್ಲ ಸ್ವಾತಂತ್ರ್ಯ
ಓ
ಇಲ್ಲಿ ಇದಕ್ಕೂ ರೆಡಿ ಮಾಡಿಟ್ಟ ನಮ್ ನನ್ನ ಸಮಾಧಿ.
ಹೋರಾಟಗಾರರೆಲ್ಲ ಸ್ಟ್ಯಾಚುಸ್ ಇದ್ದಾವೆ ಅಲ್ಲಿ ನೋಡಿ. ಅದು ಒಂಥರ
ಸತ್ ಮೇಲೆ.
ಓ, ಈಗ ಮುಂಚೆ,
ನೋಟ ಚಂದ.
ಇದೆಲ್ಲ ಜಾಗ ಒಂದೇ ನೋಡು.
ಅಯ್ಯಪ್ಪ, ಮುಂಚೆ ಟಿಕೆಟ್ ತಗೊಳೋಣ ಅಂದ್ರೆ ಎಲ್ಲ ಟಿಕೆಟಿಗೆ ವ್ಯವಸ್ಥೆ.
ಹಾ, ಎಲ್ಲ ರೆಡಿ ಮಾಡಿಟ್ಟಾನ.
ಹಾಂ,
ಚಲ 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 ಚಲ.
ಚೆಕ್ ಮಾಡಿ ಕಳ್ಸೋಣ ಅದು.
ಬಿಸಿಲಿಗೆ ಬರಕತ್ತ ಈ ಕಡೆ ಹೋಗಮ್ಮ. ಕಲ್ಲೆ ಇನ್ನು ಬರಲ್ಲ ಸ್ಟ್ಯಾಚು.
ನನಗೆ ಕಣ್ಕೋಕತ್ ಕ್ಯಾಮ್ರಾದಾಗ.
ಹೌದು, ಆ ಕಡೆ ನಿಂತ್ರೆ ಕಣ್ಣು ಇದಾಗ್ತಾವ.
ಹ್ಞೂ, ರಾಶಿ ರಾಶಿ.
ಓಕೆ ಸ್ನೇಹಿತರೆ, ನೋಡಿ ಬುದ್ಧ ವಿಹಾರದಲ್ಲಿ ಸ್ವಲ್ಪ ತಿರುಗಾಡಿಬಿಟ್ಟು ಬಂದ್ವಿ. ಬರಬೇಕಾದ್ರೆ ಹಾಗೆ ಸ್ವಲ್ಪ ಐಸ್ ಕ್ರೀಮ್ ತೊಗೊಂಡ್ವಿ. ತೊಗೊಂಡು ತಿಂತ ಅಲ್ಲಿ ಒಂದು ಶಾರ್ಟ್ ವಿಡಿಯೋ ಮಾಡಿದೆ, ರೀಲ್ಸ್ ಮಾಡಿದೆ. ಅಲ್ಲೊಂದು ಮಾಡಿಬಿಟ್ಟು ಅಷ್ಟೇ ವಿಡಿಯೋ ತೊಗೊಂಡೆ. ಅದನ್ನು ಇನ್ಸ್ಟಾದಲ್ಲಿ ಹಾಕಿದ್ದೀನಿ, ಬೇಕಾದರೆ ಹೋಗಿ ನೋಡ್ಬೋದು. ಒಂಥರ ಸಖತ್ ಎಂಜಾಯ್ ಅನ್ನಿಸ್ತು, ಹಾಗೆ ಮನಸ್ಸಿಗೆ ಖುಷಿ ಆಯಿತು ಕೀರ್ತಿ ಅಕ್ಕನ ಮೀಟ್ ಮಾಡಿದ್ದು.